ನಮಸ್ಕಾರ. ನಮಸ್ಕಾರಗಳು.
Good morning. ನಮಸ್ತೆ ಎಲ್ರಿಗೂ. ಯಾವ್ಯಾವ ಮೀಡಿಯಾಗಳಲ್ಲಿ ಬಂದಿದೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಾನೊಂದು ಸ್ವಾಗತ. ನನ್ನ ಹೆಸರು ಅಡ್ವೊಕೇಟ್ ಸೌದಾ ಅಂತ, ಬೆಂಗಳೂರಿಂದ ಈ ಕೇಸ್ ಹ್ಯಾಂಡಲ್ ಮಾಡ್ತಾ ಇರುವಂತ ಅಡ್ವೊಕೇಟ್. ಇವರು ಅಶ್ರಫ್ ತಾವರ ಕಡನ್ ಅಂತ, ಕೇರಳ ಮೂಲದ ಗಲ್ಫ್ ಉದ್ಯಮಿ. ಇವರಿಗಾಗಿದೆ ಮೋಸ ಮಾಡಿ, ವಂಚನೆ ಮಾಡಿ ಹನಿಟ್ರ್ಯಾಪ್ ಪ್ರಕರಣದಲ್ಲಿ ಇವತ್ತು ಇವರನ್ನು ನಾವು ಪ್ರೆಸ್ ಮೀಟಿಗೆ ಕರೆಸಿದ್ದು. ಮೊದಲಾಗಿ ಹನಿಟ್ರ್ಯಾಪ್ ಅಂದ್ರೆ ಇವರಿಗೆ ಏನ್ ಮಾಡ್ತಾರೆ ಅಂದ್ರೆ, ಇವರು 53 ವರ್ಷ, ಕೇರಳದಿಂದ ಮದ್ವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದ್ವೆ ಆಗಿದೆ, ಮೂರ್ ಮಕ್ಳುಂಟು. ಇವರ ಹೆಂಡತಿಗೆ ಹುಷಾರಿಲ್ಲ. ಹನಿಟ್ರ್ಯಾಪ್ ಮಾಡ್ಬೇಕು ಅಂತಲೇ ಕಾಯ್ತಿರುವಂತ ಅವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತ ಹೇಳಿ ಇವರನ್ನು ಮೊದ್ಲಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಸಿಟಿ ಸೆಂಟರ್, ಸಿಟಿ ಸೆಂಟರ್ ಅಂತ ಇವರು ಹೇಳ್ತಾರೆ, ಬೆಂಗಳೂರಲ್ಲಿ ಒಂದು ಸಿಟಿ ಮಾಲ್ ಅಂತ ಮಂಗಳೂರಿಂದ, ಅಲ್ಲಿಗೆ ಕರೆಸ್ಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ. ಅವಳ ಅಮ್ಮ ಜುಬೈದಾ. ಮತ್ತೆ ಈಗ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶೆಫಿಯಾ, ಮಾನಿ ಶೆಫಿಯಾ ಮತ್ತು ಬಶೀರ್, ಮೊಹಮ್ಮದ್ ಬಶೀರ್ ಅಂತ. ಅವನು ಮೂಲತಃ ವಿಟ್ಲದವನು, ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫ್ ಅಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಇವರು ಸೆಪ್ಟೆಂಬರ್ 24 ಸೆಪ್ಟೆಂಬರ್ ಅಲ್ಲಿ ಹೆಣ್ಣು ನೋಡ್ಲಿಕ್ಕೋಸ್ಕರ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತೆ ಈ ಮಾನಿಯ ಶೆಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಮತ್ತೇನ್ ಮಾಡ್ತಾರೆ ಇವರು, ನನಗೆ ಇದು ಕೇರಳ ಮೂಲದ ಹೆಣ್ಣಲ್ಲಲ್ವಾ ಅಂತ ಹೇಳ್ಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ, ಅವರ ಅಮ್ಮ ಜುಬೈದಾ, ಇವ್ರೇನ್ ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದ್ವೆ ಆಗ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಫೋಟೋಸು ವಿಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಲಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. 1 ಕೋಟಿ ರೂಪಾಯಿ ಆಫರ್ ಇಡ್ತಾರೆ ಫಸ್ಟ್ಗೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು 1 ಕೋಟಿ ಆಫರ್ ಮಾಡ್ತಾನೆ ಫಸ್ಟಿಗೆ. ಇವರನ್ನು ಕರೆಸುವುದು ಇವರೆಲ್ಲಿ ಅಂದ್ರೆ ವಿಟ್ಲಕ್ಕೆ. ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ 5 ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ. ವಿಟ್ಲಕ್ಕೆ ಬಂದ್ಬಿಟ್ಟು ಅಲ್ಲಿ ಆಗಿದೆ ಇವರಿಗೆ ಅವರು ಕೊಡ್ದದ್ದು. ಮೊದ್ಲಿಗೆ ಹೊಡಿತಾರೆ, ಇವರ ಕೈಯಲ್ಲಿರುವಂತ 5 ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂತ ಐದು ಜನರದ್ದು ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ.
ನಂತರದಲ್ಲಿ ಇವರು ಹೀಗೆ 24.80 ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬೇರೆ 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 ಅಕೌಂಟ್ ಟ್ರಾನ್ಸ್ಫರ್ ಬೇರೆ ಬೇರೆ ಯಾರು ಕೊಡ್ತಾರೆ? ಈ ಬಶೀರ್, ಮಾನಿ ಶೆಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ, ಇವರು ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. 24.80 ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, 20 ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ನೆಕ್ಸ್ಟ್ ಇವರಿಗೆ ಏನಾಗುತ್ತೆ, ಇದು ನನ್ನನ್ನು ಫ್ರಾಡ್ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವರಿಗೊಂದು ಅರಿವು ಆಗ್ಲಿಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಪುನಃ ಈ ಶೆಫಿ ಏನ್ ಮಾಡ್ತಾಳೆ, ಬೇರೆ ಹೆಸರಲ್ಲಿ ಇವ್ರಿಗೆ ಕಾಲ್ ಮಾಡ್ತಾಳೆ. ಅದೇ ಆಗಿದೆ ಅವಳ ಹೊಸ ಹೆಸರು ಸಬೀನಾ ಬಾನು ಅಂತ. ಈ ಮಾನಿ ಶೆಫಿಯನ ಹೊಸ ಹೆಸರು ಸಬೀನಾ ಬಾನು ಅಂತ. ಅವಳು ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮನ್ನ ಹೀಗೀಗೆ ಟ್ರಾಪ್ ಮಾಡಿದ್ದಾರೆ, ವಿಷಯ ಹೀಗೀಗೆ ಅಲ್ಲ, ನಮ್ಗೆ ನೀವು ಇಷ್ಟು ದುಡ್ಡು ಕೊಟ್ಟಿದ್ದೀರಲ್ಲ, ಬನ್ನಿ ಅಂತ ಹೇಳಿ ಇವರನ್ನು ಕರೆಸ್ಕೊಳ್ತಾಳೆ, ನಿಮ್ಮ ವಿಡಿಯೋ ಏನುಂಟು ತೋರಿಸ್ತೇನೆ ಅಂತ. ಅವಾಗ ಇವ್ರು ಅಲ್ಲಿಗೆ ಹೋದಾಗ ಪುನಃ ಇವಳು ಏನ್ ಮಾಡ್ತಾಳೆ, ನಾನೇ ಇವ್ರು ಹೋದ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ ಇದು ಮಾನಿ ಶೆಫಿಯಾನೇ, ಇವಳು ಸಬೀನಾ ಬಾನು ಅಲ್ಲ ಅಂತ. ಇವಳು ಇವರಿಗೆ ಸಬೀನಾ ಬಾನು ಎನ್ನೋ ಹೆಸರಲ್ಲಿ ಕರೆಸ್ತಾಳೆ. ಕರೆಸಿದ ನಂತರ ಇವ್ರೇನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಪುನಃ ವಾಪಸ್ ಇವ್ರು ಕೇರಳಕ್ಕೆ ಹೋಗ್ತಾರೆ. ಕೇರಳಕ್ಕೆ ಹೋದಾಗ ಅವಳು ಪುನಃ ಡಿಮ್ಯಾಂಡ್ ಮಾಡ್ತಾಳೆ. ಅವಳೊಂದು ಅಕೌಂಟ್ ಕಳಿಸ್ತಾಳೆ, ಜಾನ್ವಿ ರಾಜ್ ಅನ್ನೋ ಅಕೌಂಟ್, ಮತ್ತೆ ಶಬೀನಾ ಬಾನು ಅಂತ. ಅದಕ್ಕೆ 4.5 ಲಕ್ಷ ರೂಪಾಯಿ ಇವ್ರು ಇಡ್ತಾರೆ. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, ಈ ನನ್ನ ಫೋಟೋಸ್ ವಿಡಿಯೋಸ್ ಎಲ್ಲಿಯಾದ್ರೂ ಲೀಕ್ ಆಗುತ್ತೆ ಅಂತ ಭಯದಲ್ಲಿ ಈ ಒಂದು ವರ್ಷನೂ ಸುಮ್ಮನೆ ಇರ್ತಾರೆ. ಒಂದು ಬಿಫೋರ್ ಒನ್ ಮಂತ್ ಗಿಂತ ಮುಂಚೆ ಪುತ್ತೂರಿಗೆ ಬರ್ತಾರೆ. ಪುತ್ತೂರಿಗೆ ಬಂದ್ಬಿಟ್ಟು ಸಂಪ್ಯ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅಂದ್ರೆ ಒಂದು NC ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ಇವರನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಹೊರಗಡೆಯಿಂದ ಬಶೀರ್ನ ಪರವಾಗಿ ಒಬ್ರು ಬರ್ತಾರೆ. ಒಬ್ರು ಅಂದ್ರೆ ತುಂಬಾ ಜನ ಅಲ್ಲಿದ್ದು ಕಮ್ಯುನಿಟಿ ಸ್ವಲ್ಪ ಲೀಡರ್ಸ್ ಗಳು ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ನೀವು ಕೇಸ್ ಕೊಡ್ಬೇಡಿ, ನಾವಿದನ್ನು ಮಾತುಕತೆ ಮುಖಾಂತರ ಇದು ವಿಚಾರಿಸಿ ತಿಳಿಸ್ತೇವೆ, ಇದೊಬ್ರದ್ದು ಮಾನ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಇವರಿಗೆ ಭಯಪಡಿಸ್ತಾರೆ. ಯಾರಂದ್ರೆ ಹೊರಗಡೆಯಿಂದ ಬಂದ ಜನ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಯಾರು ಅಂತ ಹೇಳಿದೀನಿ ನಾನು ಅವ್ರ ಜೊತೆನೆ. ಬಂದ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನೋ ಪ್ರೆಷರ್ ಮಾರ್ನಿಂಗ್ 9 ಇಂದ ಈವ್ನಿಂಗ್ 7 ಓ ಕ್ಲಾಕ್ ತನಕ, 7 ಓ ಕ್ಲಾಕ್ ತನಕ ಇವರಿಗೆ ಪ್ರೆಷರ್ ಹಾಕ್ತಾರೆ, FIR ಮಾಡುವಂತ ಕೇಸನ್ನು ಹಿಂತಗೊಳ್ಳಿ ಅಂತ. ಆ ಪ್ರೆಷರ್ ಇದು ಯಾರ್ಯಾರ ಹೆಸರು ಅಂತ ನಾನು ಇವಾಗ ಮೀಡಿಯಾ ಮುಂದೆ ಹೇಳಲಿಕ್ಕೆ ಆಗುದಿಲ್ಲ. ಪೊಲೀಸ್ನವರ ಹತ್ರ ಈ ವಿಷಯ ಏನು ಅಂತ ಹೇಳಿದೀನಿ. ನಂತರ ಏನ್ ಮಾಡ್ತಾರೆ ಅಂದ್ರೆ, ಇವರು ಹೋಗ್ತಾರೆ, ಆಯ್ತು ಅಂತ ಹೇಳಿಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು 15 ದಿವಸ ಬಿಟ್ಟು ಈ ಶಫಿಯಾ ಮತ್ತೆ ಈ ಬಶೀರ್ ಏನ್ ಮಾಡ್ತಾರೆ ಅಂದ್ರೆ, ಇವರ ಹೆಂಡತಿಗೆ ವಿಡಿಯೋಸ್ ಕಳಿಸ್ತಾರೆ. ಇವರ ವಿಡಿಯೋ ಅಲ್ಲ, ಬೇರೆ ಒಂದು ಖಾಸಗಿ ವಿಡಿಯೋ, ಬೇರೆ ಯಾರ್ದೋ ಇಟ್ಟಂತ ಖಾಸಗಿ ವಿಡಿಯೋನ ಕಳಿಸ್ಬಿಟ್ಟು, ಮೊದ್ಲಿಗೆ ಇದು ನಿಮ್ಮ ವಿಡಿಯೋ ಈಗ ಬಂದದ್ದು ಈ ವಿಡಿಯೋ, ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ವಿಡಿಯೋ ಬರುತ್ತೆ ಅಂತ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾರೆ. ಅವಾಗ ಇವರು ಇವರಿಗೆ ಕಾಲ್ ಮಾಡಿ ಹೆಂಡತಿ ಹೇಳ್ತಾರೆ, ಈ ರೀತಿ ವಿಡಿಯೋ ನಿಮ್ದು ಬಂದಿದೆ, ನೀವೇನ್ ಮಾಡಿ ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ಹೆಣ್ಮಕ್ಳುಂಟು, ನಮ್ದು ಲೀಕ್ ಆದ್ರೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಗಿದೆ ಇವರು ಆ ವಿಟ್ಲ ಕಡಂಬಿನ ಅವನ ಮನೆಗೆ ಅಡ್ರೆಸ್ ಅನ್ನು ಹುಡ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡುದು.
ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ 12, 12:45ಗೇನೋ ರಾತ್ರಿ ಎಫ್ಐಆರ್ ಆಗಿದೆ. ಈ ಎಫ್ಐಆರ್ ಆಗ್ಲಿಕ್ಕೆ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. ಇಲ್ಲಿದ್ದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ಬೇಕು, ಯಾಕಂದ್ರೆ ಅವರ ಮುಖಾಂತರನೇ ನಾವು ಎಫ್ಐಆರ್ ಮಾಡಿಸಿದ್ದು. ಆದ್ರೆ ಇವಾಗ ಈ 8 ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗ್ಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ರನ್ನು ಈ ವಿಟ್ಲ ಠಾಣೆಗೆ ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದ ತನಕನೂ ಈ ಸಂತ್ರಸ್ತರು ಹೋಗ್ತಾನೆ ಇದ್ದಾರೆ. ಬೆಳಿಗ್ಗೆ 9 ಗಂಟೆಯಿಂದ 7 ಗಂಟೆ ತನಕ, ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ, 7 ಗಂಟೆ ತನಕ ಅಲ್ಲೇ ಇದ್ದಾರೆ. ಆದ್ರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ ಮೂರ್ನಾಲ್ಕು ಜನರದ್ದು ಎನ್ಸಿ ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದ್ರೆ ಆ ಜೂರಿಸ್ಟಿಕ್ಷನ್ ಅಲ್ಲೇ ಕಂಪ್ಲೇಂಟ್ ಕೊಡ್ಬೇಕು ಅಂತ ವಿಟ್ಲದವರು ಹೇಳುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವ್ರ ಹತ್ರ ಕೊಡಿಸ್ತೇವೆ. ಬೇರೆ ಬೇರೆ ಕಡೆಯಿಂದ ಕಾಲ್ ಬರ್ತ, ಇಲ್ಲಿ ನಮ್ದೇ ಮಂಗಳೂರು ಭಾಗದವರು ಕಾಲ್ ಮಾಡಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಕೇಸನ್ನು ನೀವು ವಾಪಸ್ ತಗೊಳ್ಳಿ, ಇದ್ರಲ್ಲಿರುವಂತ ಒಬ್ರು ಹೇಳ್ತಾರೆ ಇಬ್ರನ್ನು ಕೈ ಬಿಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇನ್ನೊಬ್ರನ್ನು ಕೈ ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿಸ್ತಿದ್ದಾರೆ. ಇನ್ನು ಮೊನ್ನೆ ಒಬ್ಬ ಮುಸ್ತಫಾ ಅಂತ ಒಬ್ರು ಕಾಲ್ ಮಾಡ್ತಾನೆ, ಅವನು ಹೇಳ್ತಾನೆ, ನೀನ್ ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನು ಹೊರಗಡೆ ನೋಡ್ಕೊಳ್ತೀನಿ, ನಿನ್ನ ಲಾಯರ್ ಯಾರು ಅವರನ್ನು ಹೊರಗಡೆ ನೋಡ್ಕೊಳ್ತೀನಿ. ಈ ರೀತಿ ಬೆದರಿಕೆ ಕರೆ ಬರುವುದ್ರಿಂದ ನಿನ್ನೆ ನಾನು ಬಂಟ್ವಾಳದಲ್ಲಿ ಒಂದು ಎನ್ಸಿ ಮಾಡಿಸ್ತೇನೆ. ಇವಾಗ ನಾನೇ ನನ್ನ ಕಾಳಜಿ ಏನಂದ್ರೆ, ಈ ಅಶ್ರಫ್ ಇವತ್ತು ಪ್ರೆಸ್ ಮೀಟ್ ಕುತ್ಕೊಳ್ತಾ ಇರ್ಲಿಲ್ಲ. ಯಾಕಂದ್ರೆ ಅವರೊಬ್ರು ಪೊಲಿಟಿಷಿಯನ್ ಪರ್ಸನ್ ಅಲ್ಲಿ ತುಂಬಾ ಸೋಷಿಯಲ್ ವರ್ಕರ್. ಅವ್ರಿಗೆ ಇವತ್ತು ನಾನು ಪ್ರೆಸ್ ಮೀಟ್ಗೆ ಕುತ್ಕೊಳ್ಳುದಿಲ್ಲ, ಯಾಕಂದ್ರೆ ನಂದು ಎಲ್ಲಿಯಾದ್ರೂ ಮುಖ ರಿವೀಲ್ ಆಗುತ್ತೆ, ನಂದು ರೆಪ್ಯುಟೇಷನ್ ಪ್ರಶ್ನೆ, ನನ್ನ ಮನೆಗೆ ಗೊತ್ತಾಗುತ್ತೆ, ಹೀಗೆ ಎಂದು ಭಯಪಟ್ಟಿದ್ರು. ನಾವು ಇವನನ್ನು ಸಮಾಧಾನ ಮಾಡಿ ಇವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಒಂದೇ ಒಂದು ದೃಷ್ಟಿಕೋನದಿಂದ ಇಲ್ಲಿ ಕುತ್ಕೊಳಿಸಿದ್ವಿ. ಈ ಹನಿಟ್ರ್ಯಾಪ್ ಅನ್ನೋ ಪ್ರಕರಣ ಇವರ ಕೇಸ್ ಅಂತಲ್ಲ, ಕಾರ್ಕಳದಲ್ಲಿ 3 ದಿವಸಕ್ಕಿಂತ ಮುಂಚೆ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಳ್ತಾನೆ ಹನಿಟ್ರ್ಯಾಪ್ ವಿಷಯದಲ್ಲಿ. ಈ ಒಂದು ಗ್ಯಾಂಗಿನ ಒಂದು ಮೊನ್ನೆ ಮೊದ್ಲೆಲ್ಲ ಏನ್ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಮನೆಗೆ ಹೋಗಿ ಕಳ್ತನ ಮಾಡ್ತಿದ್ರು. ಇವಾಗ ಹಾಗೇನಿಲ್ಲ. ಇವರಿಗಿರುವಂತ ವೀಕ್ನೆಸ್ ಹೆಣ್ಣು, ಹೆಣ್ಣನ್ನು ಇಟ್ಕೊಳ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಏನಾದ್ರೂ ರೂಪಾಯಿಗಳನ್ನು ಕೊಟ್ರೆ ಹೆಣ್ಣು ಮಕ್ಕಳು ಅದಕ್ಕೆ ಬಾಗ್ತಾರೆ. ಈ ಟೀಮ್ ಏನ್ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸುಲಿಗೆ ಮಾಡ್ತಾರೆ. ಇವ್ರದ್ದು ಮೈನ್ ವೀಕ್ನೆಸ್ ಕೇಸ್ ಕೊಡುದಿಲ್ಲ ಯಾರು. ಈ ಶೆಫಿಯಾ 2010 ಇಂದ ಹಿಡಿದು ಇಲ್ಲಿ ತನಕ ಮಾಡ್ತಾ ಇರೋ ಕೆಲ್ಸನೇ ಇಷ್ಟು. ಯಾರು ಇವಳ ಹಿಂದೆನೆ 1 ರೂಪಾಯಿನೂ ಹೋಗ್ಬಿಟ್ಟು ಹೀಗೆ ಹೀಗೆ ವಿಷಯ ಅಂತ ಇವಳ ಹತ್ರ ಕೇಳಲೂ ಇಲ್ಲ. ಈ ಬಶೀರ್ ಅನ್ನೋ ಒಂದು ಎಫ್ಐಆರ್ ಆಗಿದೆ ಆಲ್ರೆಡಿ ಮಡಿಕೇರಿಯಲ್ಲಿ, ಒಬ್ಬ ಮಿಲಿಟರಿ ಆರ್ಮಿದು, ಇವನೇ ಮೈನ್ ಅಕ್ಯೂಸ್ಡ್. ಆ ಎಫ್ಐಆರ್ ಕಾಪಿ ಕಲೆಕ್ಟ್ ಮಾಡ್ಲಿಕ್ಕೆ ಹೇಳಿದ್ದೀನಿ ಮಡಿಕೇರಿಯಿಂದ, ಅದು ಇನ್ನೂ ಸಿಗ್ಲಿಲ್ಲ. ಮಿಲಿಟರಿ ಆರ್ಮಿಗೆ ಹನಿಟ್ರ್ಯಾಪ್ ಮಾಡಿದಂತ ಕಿಂಗ್ ಪಿನ್ ಇದೇ ಬಶೀರ್ ಕಡಂಬು ಅಂತ ಇವನಾಗಿದೆ. ಇಷ್ಟು ಈ ಏಳು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ, ನಾವು ವಿಟ್ಲದಲ್ಲಿ ಮಾಡಿದೀವಿ, ಇನ್ನೂ ಅರೆಸ್ಟ್ ಆಗ್ಲಿಲ್ಲ. ಅದ್ ನಂದು ಬೇಸರ ಸಂಗತಿ. ಉನ್ನತ ಅಧಿಕಾರಿಗಳದ್ದು ಏನು ಪ್ರಾಬ್ಲಮ್ ಇಲ್ಲ, ಅವ್ರೇನ್ ಮಾಡಿದ್ದಾರೆ, ನಮ್ಗೆ ಬೇಕಾದ ಹಾಗೆ ಮಾಡ್ತೀನಿ ಮೇಡಮ್ ಅಂತ ಚೆನ್ನಾಗಿದ್ದಾರೆ. ಆದ್ರೆ ಈ ವಿಟ್ಲ ಠಾಣೆಯಲ್ಲಿ ಏನಾಗ್ತಾ ಉಂಟು ಅಂತ ಅದ್ ನಮ್ಗೆ ಗೊತ್ತಿಲ್ಲ, ನಾವ್ ಹೇಳಲಿಕ್ಕೂ ಆಗುದಿಲ್ಲ. ಇವ್ರೇನ್ ಮಾಡ್ತಿದ್ರು, ಒಂದು ವಾರದಿಂದ ಇವರನ್ನೇ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ವಾರದಿಂದ ಅಲ್ಲಿ ಅಲ್ದಾಡ್ತಿದೀವಿ. ನೀವು ಅಲ್ಲಿ ಸಿಸಿಟಿವಿ ಫುಟೇಜ್ ತಗೊಂಡ್ರೆ ಗೊತ್ತಾಗ್ಬೋದು. ಮಾರ್ನಿಂಗ್ 9 ಇಂದ ಸಂಜೆ 7 ಗಂಟೆ ತನಕ ಅಲ್ಲೇ ಕುತ್ಕೊಳ್ತಾ ಇದ್ದಾರೆ.
ನಮ್ದೊಂದು ಕಾಳಜಿ ಏನಂದ್ರೆ, ಮಾಧ್ಯಮ ಮಿತ್ರರಲ್ಲಿ ಒಂದು ಕೇಳ್ಕೊಳ್ಳೋದು, ಸೂಕ್ತವಾದ ಕ್ರಮ ಆಗ್ಬೇಕು, ಸರ್ಕಾರ ಇದರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು. ಮುಮ್ತಾಜ್ ಅಲಿ ಪ್ರಕರಣ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಮುಮ್ತಾಜ್ ಅಲಿ ಕೂಡ ಇದೇ ರೀತಿ ಟ್ರಾಪಿಗೆ ಬಿದ್ದವರಾಗಿದೆ. ಇನ್ನೊಂದು ಮುಮ್ತಾಜ್ ಅಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಯಾರಿಗೂ ಈ ರೀತಿಯಾದ ಅನ್ಯಾಯ ಮಾಡಬಾರ್ದು. ಹನಿಟ್ರ್ಯಾಪ್, ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೀನಿ ಅಂತ ಹೇಳಿ 40 ಲಕ್ಷ ರೂಪಾಯಿ ಕಿತ್ಕೊಳ್ಳುವುದಂದ್ರೆ ಅದು ಸಣ್ಣ ವಿಷಯನಲ್ಲ. ಅದು ಪ್ರೂಫ್ ಎಲ್ಲಾನು, ಈ ಸ್ಟೇಟ್ಮೆಂಟ್, ಅಕೌಂಟ್ ಟ್ರಾನ್ಸ್ಫರ್ ಎಲ್ಲಾ ಡೀಟೇಲ್ಸ್ ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಪೊಲೀಸ್ನವರು ಹೇಳ್ತಾರೆ, ಆ 7 ಜನ ಇವಾಗ ಇಲ್ಲ, ನೋಟಿಸ್ ಇಶ್ಯೂ ಮಾಡ್ತೀನಿ, ನೋಟಿಸ್ ಇಶ್ಯೂ ಮಾಡಿ ನಾವು ಬಂಧಿಸ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದ್ರೆ ಇಷ್ಟು ಹೊತ್ತು ತಗೊಳ್ಳುದಂದ್ರೆ ಇವರಿಗೆ ಬೆದರಿಕೆ ಕರೆಗಳು ಬರ್ತಾ ಉಂಟು. ಇವರ ಜೀವ ರಕ್ಷಣೆಗೂ ನಾವು ಕೋರಿದೀವಿ. ನಾವು ಸೆಕ್ಷನ್ ಹಾಕಿ ಇವರ ಜೀವ ರಕ್ಷಣೆಗೆ ಕೋರಿನೇ ಮೊದಲು FIR ದಾಖಲೆ ಮಾಡ್ಕೊಳ್ಳುವಂತದ್ದು. ಅದಕ್ಕೆ ನಿಮ್ಮಲ್ಲಿ ನೆರೆದಿರುವವರು ಏನು ಅಂದ್ರೆ, ಇವರಿಗೆ ನ್ಯಾಯ ಕೊಡಿಸುವಲ್ಲಿ ನೀವು ನನ್ನ ಜೊತೆ ಕೈ ಜೋಡಿಸ್ಬೇಕು. ಇವರೊಬ್ರೇ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನು ಒಬ್ರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈನ್ ಪಾಯಿಂಟ್ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ನಂದು ಉಚಿತ ಕಾನೂನಿನವರು ಯಾರ್ ಬೇಕಾದ್ರೂ ಈ ಕೇಸಲ್ಲಿ ಬಂದ್ರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರ್ಲಿ ಅಥವಾ ಯಾರೇ ಇದ್ರೆ ಇರ್ಲಿ, ಕಮ್ಯುನಿಟಿ ಲೀಡರ್ಸ್ ಯಾರೇ ಬಂದ್ರು ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುದಿಲ್ಲ. ನಿಮ್ ಮಾಧ್ಯಮದವರ ಹತ್ರ ನಾವೇನ್ ಕೇಳ್ಕೊಳ್ಳೋದಂದ್ರೆ ಒಂದೇ, ಈ ಕೇರಳದ ಮೂಲದವರು ಇಲ್ಲಿಗೆ ಬಂದು ಇವರಿಗೆ ಭಾಷೆ ಬರುದಿಲ್ಲ, ಕನ್ನಡ, ಸ್ಥಳಗಳನ್ನು ಗುರುತಿಸ್ಲಿಕ್ಕೂ ಆಗುದಿಲ್ಲ. ಅವರು ಪಾಪ ನಿನ್ನೆ ಮಹಜರಿಗೆ ಒಂದು ಕಡೆ ಕರ್ಕೊಂಡು ಹೋಗಿದ್ದಾರೆ. ಒಂದು ವಾರದಿಂದ ಹೋಗಿ ಹೋಗಿ ಅವ್ರಿಗೆ ಸ್ಥಳ ಗುರುತಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥವರನ್ನು ನೀವು ಕೈ ಬಿಡಬಾರ್ದು, ಒಂದು ನ್ಯಾಯ ದೊರಕಿಸಿ ಕೊಡ್ಬೇಕು. ಸರ್ಕಾರ ಈ ಹನಿ ಟ್ರಾಪಿನ ವಿರುದ್ಧ ಏನ್ ಮಾಡ್ಬೇಕು ಅಂದ್ರೆ ಕಠಿಣವಾದ ಕ್ರಮ. ಖಾಲಿ ಕ್ರಮ ಕೈಗೊಂಡ್ರೆ ಸಾಕಾಗೋದಿಲ್ಲ, ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು. ಇನ್ನು ಹನಿಟ್ರ್ಯಾಪ್ ಅನ್ನೋ ಹೆಸರು ಕೇಳಿದ್ರೆ ದಕ್ಷಿಣ ಕನ್ನಡ ಬೆಚ್ಚಿ ಬೀಳ್ಬೇಕು. ಎಷ್ಟೋ ಪ್ರಕರಣಗಳು ಉಂಟು. ಯಾರ್ಯಾರು ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದಂದ್ರೆ, ಈ ಮರ್ಯಾದೆಗೆ ಅಂಜಿ ಯಾರೆಲ್ಲ ಹಿಂದೆ ಇದೀರಾ, ಕೇಸ್ ಕೊಡ್ಬಾರ್ದು ಅಥವಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಯಾರೆಲ್ಲ ಹಿಂದೆ ಸರಿದಿದ್ದೀರಾ ಅವರಿಗೆ ನನ್ನ ನಂಬರ್ ಅನ್ನು ಕೊಡ್ತೀನಿ. ಉಚಿತವಾಗಿ ಕಾನೂನು ನೆರವನ್ನು ನಾನು ನೀಡ್ತೀನಿ ಈ ಕೇಸಿನಲ್ಲಿ. ಆದ್ರೆ ಇಂಟ್ರೊಡ್ಯೂಸ್ ಆಗಿ ಇಂಗ್ಲಿಷ್ ಲಾಗಿ.
Namaste. My name is Muhammad Ashraf Tavarakkadan from Kerala, Malappuram. I
ಜೋರ ಅದೇ.
Jorak. I already no, actually it's language problem. Okay, I already informed to lawyer. Everything I have shared with the lawyer. Lawyer already told you the details. Okay.
40 ಲಕ್ಷ ಕೊಡುವವರೆಗೆ ಯಾಕೆ 20 ಲಕ್ಷ ಪ್ರವಾಸ ಯಾಕೆ ಅವರಿಗೆ ಅಂದ್ರೆ ಅಷ್ಟು ದೊಡ್ಡ
ಏನಂತ ಲಕ್ಷ ಕೊಡುವವರೆಗಂದ್ರೆ ಇವರಲ್ಲಿ ಒಂದು ಭಯ, ನನ್ನ ಖಾಸಗಿ ವಿಡಿಯೋ ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ಅವ್ರ ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ, ಅವ್ರು ಎಲ್ಲಿಯೂ ತೋರಿಸ್ಲಿಲ್ಲ. ಅವ್ರು ಹೇಳ್ತಾ ಇದ್ರೆ ಖಾಸಗಿ ವಿಡಿಯೋ ಉಂಟು ಅಂತ, ಎಲ್ಲಿಯಾದ್ರೂ ಲೀಕ್ ಆಗುತ್ತೆ, ರೆಪ್ಯುಟೇಷನ್. ಕುತ್ಕೊಂಡ್ರೆ ಖಾಸಗಿ ವಿಡಿಯೋ ಅಲ್ಲ.
ಅಲ್ಲ, ಹೆಣ್ಣು ನೋಡ್ಲಿಕ್ಕೆ
ಹೆಣ್ಣು ನೋಡ್ಲಿಕ್ಕೆ ಬಂದಾಗ್ಲೂ ಫೋಟೋ ತೆಗಿಸಿದ್ದಾರೆ.
ಹೌದು, ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಸಿಟಿ ಸೆಂಟರ್.
ಅಲ್ಲ, ಹೆಣ್ಣು ನೋಡ್ಲಿಕ್ಕೆ ಇವರು ಬರ್ತಾರಲ್ವಾ, ಅವಾಗ ಇವರನ್ನು ಒಟ್ಟಿಗೆ ಕುತ್ಕೊಳ್ಳಿಸಿ ಫೋಟೋ ಉಂಟು ತೆಗೆದಿದ್ದಾರೆ.
ಅದು ಸಿಟಿ ಸೆಂಟರ್ ಮಾಲ್ ಅಲ್ಲಿ.
ಸಿಟಿಸನ್ ಎರಡನೇ ಸಲದ್ದು ನಾನು ಹೇಳಿದ್ನಲ್ಲ, ಎರಡನೇ ಹೆದರಿಕೆ ಅಂದ್ರೆ ಇವರು ಹೇಳುವ ಪ್ರಕಾರ ಇವರು ಕಾಲ್ ಮಾಡಿ ಹೇಳ್ತಾರೆ ನಂದು ಖಾಸಗಿ ವಿಡಿಯೋ ಉಂಟು ಅಂತ ಅವ್ರ ಹತ್ರ.
ಮತ್ತೆ ಅಷ್ಟು ಹೆದರಿಕೆ ಹೇಗೆ ಅಂತ? ಹೌದು, ಹೇಗೆ ಬರುದು ಅಂತ ಬೇಕಲ್ಲ.
ಇಲ್ಲದಿರುವಾಗ ವಿಷಯ ನೋಡಿ ಮಾಡೋದು ಹೇಗೆ ಅಂತ ನೋಡಿ ಮುಖ ನೋಡಿ
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಇವರು ಹೇಳಿದ್ದಾರೆ.
ಅಲ್ಲ, ಅಂತ ವೀಕ್ನೆಸ್ ಇಲ್ಲದೆ ಖಾಸಗಿ
ಖಾಸಗಿ ಇವರು ಅನೈತಿಕವಾಗಿದ್ದಾರೆ ಅಂತ ಆಯ್ತಾ?
ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ. ಖಾಸಗಿ ವಿಡಿಯೋ ಅಂದ್ರೆ ಅವರ ಒಟ್ಟಿಗೆ ಕೂತದ್ದು ವಿಡಿಯೋನು ಖಾಸಗಿ ಆಗುತ್ತೆ.
ಅದು ಖಾಸಗಿ ಹೇಗೆ ಬರುತ್ತೆ?
ಅವ್ರು ಒಟ್ಟಿಗೆ ಕುತ್ಕೊಳ್ತಾರೆ, ಒಟ್ಟಿಗೆ ಇರ್ತಾರೆ. ಯಾವುದು ಅಷ್ಟೇ ಅಂತ ಇನ್ವೆಸ್ಟಿಗೇಷನ್ ಪ್ರೂವ್ ಮಾಡ್ಬೇಕಲ್ಲ.
ಅಲ್ಲ ಮೇಡಮ್, ಯಾವುದೇ ಒಂದು ವೀಕ್ನೆಸ್ ಇಲ್ಲದಿದ್ರೆ ಅದು ಅವರನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಯಾವ ಯಾರ ಅವ್ರು ಯಾವ ವೀಕ್ನೆಸ್ ಅಂತ ವೀಕ್ನೆಸ್ ಬೇಕಲ್ಲ.
ಹಾ, ಆ ವೀಕ್ನೆಸ್ ಇಟ್ಕೊಂಡಲ್ವಾ, ಇಲ್ಲ ಅಂದ್ರೆ 40 ಲಕ್ಷ ಕೊಡ್ತಾರಾ?
ಅಂತ ವೀಕ್ನೆಸ್ ಮಾಲಲ್ಲಿ ಬರುವ ವೀಕ್ನೆಸ್.
ವೀಕ್ನೆಸ್ ಉಂಟು ಇವರದ್ದು. ವೀಕ್ನೆಸ್ ಏನಂದ್ರೆ ಇವರು ಮರ್ಯಾದೆಗೋಸ್ಕರ ಅಂಜುತ್ತಾರೆ.
ಅವ್ರು ಖಾಸಗಿ ವಿಡಿಯೋಕ್ಕೆ ಏನ್ ಸಂಬಂಧ ಮೇಡಮ್?
ಹಾ, ಏನು?
ಏನಾದ್ರೂ ಸಣ್ಣ ವೀಕ್ನೆಸ್ ಇಲ್ಲಾಂದ್ರೆ ಅವ್ರು ಇಟ್ಕೊಳ್ಳೋದು ಹೇಗೆ ಅಂತ ಬೇಕು.
ಅಲ್ಲ, ಈಗ ಖಾಸಗಿ ಮೀಡಿಯಾದ ವಿಷಯಕ್ಕೆ ಬರೋಣ.
ಹಾ,
ಈಗ ಅವ್ರು ಖಾಸಗಿ ಮೀಡಿಯಾ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವಾ?
ಹೌದು.
ಅವ್ರಿಗೆ ಇಲ್ಲ ಅಂತ ಗೊತ್ತಿದ್ಮೇಲೆ ಯಾಕೆ ಅಷ್ಟು ಭಯ?
ಭಯ ಅನ್ನೋದಂದ್ರೆ ಇವರು ಹೆಣ್ಣು ನೋಡ್ಲಿಕ್ಕೋಸ್ಕರ ಬರ್ತಾರಲ್ವಾ, ಬಂದ್ಬಿಟ್ಟು ಇವರು ಹೆಣ್ಣು ನೋಡ್ತಾರೆ. ಬೇರೆ 2-3 ದಿವಸದಲ್ಲಿ ಇವರು ಹೆಣ್ಣು ನೋಡಿ ಅವ್ರ ಜೊತೆ ಫೋಟೋ ಎಲ್ಲ ತೆಗ್ಸಿದ್ದಾರೆ. ಅವರು ತೆಗ್ಸಿದ್ದು ಕುತ್ಕೊಂಡು.
ಅಲ್ಲ, ಈಗ
ಅದೇನಂದ್ರೆ ಇವರು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ಅಲ್ಲ, ಒಂದೇ ಮದುವೆ ಆಗಿದೆ ಅವ್ರಿಗೆ.
ಮದ್ವೆ ಅಂದ್ರೆ ಇವ್ರದ್ದು ಕೇರಳದವರು.
ಕೇರಳದವರು ಇಲ್ಲಿ ಬಂದು ಎರಡನೇ ಮದುವೆ ಆಗಿರೋದಾ?
ಎರಡನೇ ಮದ್ವೆ ಆಗ್ಲಿಕ್ಕೆ ಬಂದದಲ್ಲ, ಈ ಶೆಫಿಯಾ ಎರಡನೇ ಮದ್ವೆ ಆಗ್ಲಿಕ್ಕೆ ಕರೆಸ್ಕೊಂಡದ್ದು, ಹೆಣ್ಣು ನೋಡ್ಲಿಕ್ಕೆ ಕರ್ಸ್ಕೊಂಡದ್ದು ಸೆಫಿಯಾ ಅನ್ನೋಳು. ಇವ್ರು ಎರಡನೇ ಮದ್ವೆ ಮಾಡ್ಬೇಕು ಅಂತ ಉಂಟು.
ಅವ್ರು ಇವರಿಗೆ ಅಂತ ವೀಕ್ನೆಸ್ ಅಂತ ಎಂತ ಅಲ್ಲ, ಅದೇ ಹೆಣ್ಣು ನೋಡ್ಲಿಕ್ಕೆ ಮೂರು ಮಕ್ಕಳಿದ್ದಾರೆ,
ಅಲ್ಲ, ಇವರ ವೈಫ್ ಇದು ವಿಷಯ ಹೇಳಿ.
ಹಾ, ಇವರು 15 ವರ್ಷದಿಂದ ಇವರ ವೈಫಿಗೆ ಮೆಂಟಲ್ ಡಿಪ್ರೆಷನ್.
ಅಂತ
ಅವರ ಮನೆಯಲ್ಲಿ ಮದ್ವೆಗೆ ಏನು ಅಬ್ಜೆಕ್ಷನ್ ಇಲ್ಲ.
ಅವ್ರು ಒಪ್ಪಿಸಿದ್ರೆ ಅಲ್ಲಿ ಊರಲ್ಲಿ ನೋಡ್ಕೊಳ್ಬೋದಲ್ಲ, ಇಲ್ಲಿ ಮಂಗಳೂರಿಗೆ ಬಂದು ಹೇಗೆ ಮಾಡ್ಬೇಕು ಅಂತ?
ಈ ಮಂಗಳೂರು ಅಂತ ಗೊತ್ತಿರುದಿಲ್ಲಲ್ಲ, ಈ ಶೆಫಿಯಾ ಕೇರಳದವರಲ್ಲ, ಅವರಿಗೆ ಗೊತ್ತಿಲ್ಲ ಇದು ಮಂಗಳೂರು ಅಂತ.
ಅಲ್ಲ, ಅವರಿಗೆ
ಅವ್ರು ಕೇರಳ
ಆಕ್ಚುಲಿ ಎಂತ
ಅಂತ ಮಂಗಳೂರು ಗೊತ್ತಿಲ್ಲ ನಮ್ಗೆ ಎಂತ.
ಮಂಗಳೂರು ಗೊತ್ತಿಲ್ಲಲ್ಲ, ಕೇರಳದೇ ಶಫಿಯಾ.
ಅಲ್ಲ, ಅವರಿಗೆ ಎಂತ
ಈ ಇದ್ರದ್ದು ಬ್ರೋಕರ್ ಇರೋದು ಕೇರಳದವರು, ಮಲಪ್ಪುರಂನವರು. ಮಂಗಳೂರಿಗೆ ಬರುದಲ್ಲ ಇವರು, ಮೊದ್ಲು ಅವ್ರ ಹತ್ರ ಕಾಂಟ್ಯಾಕ್ಟ್ ಆಗುದು.
ಏನೇ ಆಗಿರ್ಲಿ, ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಅನೈತಿಕವಾಗಿ ಪರಿವರ್ತನೆ ಆಗಿತ್ತು ಹೇಗೆ ನಮ್ಮ ಪ್ರಶ್ನೆ ಅಷ್ಟೇ.
ಹಾ, ಅನೈತಿಕವಾಗಿ ಪರಿವರ್ತನೆ ಅವ್ರು ಮಾಡಿದ್ದು ಅವರೇ. ನಾವಿವಾಗ 7 ಜನರ ಎಫ್ಐಆರ್ ಮಾಡಿದ್ದಾರೆ ಅವರು.
ಇವರು ಹಾಗಾದ್ರೆ
ಒಳಗಾಗಿರುವಂತಹ ಎಲ್ಲಾ ಸಂಭವಗಳು ಇದೆ.
ಅಲ್ಲ, ಈಗ ನೋಡಿ, ಅವ್ರು ಹಾಗೆ ಹೇಳಿದ್ರಲ್ಲ, ಆಲ್ರೆಡಿ ನಮ್ಮಲ್ಲಿ ಒಂದು ವಿಡಿಯೋ ಕಳಿಸಿ, ಇದು ಇದೇ ತರ ನಾಳೆ ನಿಮ್ದು ಬರ್ತದೆ ಅಂತ ಹೇಳುವಾಗ ವಿಷಯ ಗೊತ್ತಾಯ್ತಾ?
ಅಲ್ಲ, ಆ ತರದ್ದು ಸನ್ನಿವೇಶ ಆಗಿದ್ರೆ ಅವ್ರು ಹೇಳಿದಕ್ಕೆ ಹೆದರುವ ಅಗತ್ಯ ಉಂಟು.
ಹಾಗೆ ಖಂಡಿತ ಖಂಡಿತ. ಇವಾಗ AI technology ಇರುವಂತ ಸಮಯ ಅಲ್ಲ, ಹಾಗೆ ಅವ್ರಿಗೆ ಸ್ವಲ್ಪ ಹೆದರಿಕೆ ಆಗಿ.
ಸನ್ನಿವೇಶ ಆಗದೇ ಇದ್ದಾಗ ವೈಯಕ್ತಿಕವಾಗಿ ಅವರ ಹೆದರುವ ಅಗತ್ಯ ಇರ್ಲಿಲ್ಲ. ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಎರಡು ಫೋಟೋ, ಎರಡು ವಿಡಿಯೋ ಇಟ್ಕೊಂಡಿದ್ರೆ, ಪಬ್ಲಿಕ್ ಸ್ಪೇಸ್ ಅಲ್ಲಿ ಇರುವಂತ ವಿಡಿಯೋ ಇಟ್ಕೊಂಡಿದ್ರೆ ಅದರ ಬಗ್ಗೆ ಹೆದರುವ ಅಗತ್ಯ ಇರ್ಲಿಲ್ಲ.
ಖಂಡಿತ.
ನೋಡಿ ಇವ್ರೇ, ನಿಮ್ ಹೆಸರು ಗೊತ್ತಿಲ್ಲ, ನೋಡಿ ಇವ್ರೆ ಹೆಣ್ಣು ನೋಡ್ಲಿಕ್ಕೆ ಬರ್ತಾರೆ ಅಲ್ವಾ? ಕೇರಳದಂತಹ ಕೇರಳದ ಶೆಫಿಯ ಇವರಿಗೆ ತೋರ್ಸುದು ಕೇರಳದ ಹುಡುಗಿ ಅಂತ.
ಆ ಸೆಪ್ಟಿ ಕೇರಳವರು.
ಅಲ್ಲ, ಇಬ್ರು ಇದ್ದಾರೆ, ಎರಡೇ.
ಅಲ್ಲಲ್ಲ, ಎರಡು ಶೆಫಿಯ ಇದ್ದಾರೆ. ಒಬ್ಳು ಮಾಣಿ ಶೆಫಿಯ, ಒಬ್ಳು ಕೇರಳ ಶೆಫಿಯ. ಬ್ರೋಕರ್ ಆಗಿದ್ದಾರೆ ಕೇರಳ ಶೆಫಿಯ. ಮೊದ್ಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕೇರಳ ಮೂಲದವರೇ. ಇವ್ರು ಹೇಳ್ತಾರೆ, ನಾನು ಹೇಳಿಲ್ವಾ ಇವಾಗ ಕೇರಳದ ಹುಡುಗಿ ಅಂತ. ಇವರು ಮೊದ್ಲು ನನ್ಗೆ ಈ ಕೇರಳದ ಹುಡುಗಿ ಬೇಡ, ಮಂಗಳೂರಿನ ಹುಡುಗಿ ಬೇಡ ಅಂತ ವಾಪಸ್ ಹೋಗ್ತಾರೆ.
ಮಂಗಳೂರಿಂದ ಕರ್ನಾಟಕ.
ಎರಡನೇ ಟರ್ಮ್ ಆಗಿದೆ ಇವ್ರು ಬರುದು ಪುನಃ.
ಇಲ್ಲಿ ಕ್ಲಿಯರ್ ಆಗ್ಬೇಕಾಗಿರೋದು ಮಂಗಳೂರು ಹುಡುಗಿನ ಕೇರಳ ಹುಡುಗಿನಲ್ಲ.
ಹಾ ಹಾ
ಇವರಿಗೆ ಯಾಕೆ ಹೆದರಿಕೆ ಅಂತ?
ಇವರಿಗೆ ಹೆದರಿಕೆ ಅಂದ್ರೆ ನಾನು ಹೇಳಿಲ್ವಾ, ಅವ್ರು ಇವಾಗ ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೇನೆ ಅಂತ ಹೇಳಿ ಇವರನ್ನು ಭಯಪಡಿಸಿದ್ದಾರೆ.
ಅದೇ ಆ ವಿಡಿಯೋಸ್ ಉಂಟು ಅಂತ ಆದ್ರೆ ಅಂತ ಸನ್ನಿವೇಶದಲ್ಲಿ
ಹಾ
ಅಲ್ಲ, ಇವರು ಫಸ್ಟ್ ಸಿಟಿ ಸೆಂಟರ್ಗೆ ಬಂದದಲ್ಲ, ಬೇರೆ ಕಡೆ ಬಂದಿದ್ದು.
ಅವರು ಒಳಗಾಗಿದ್ರು ಅಂತ.
ಬೇರೆ ಕಡೆಗೆ ಬಂದಿದ್ದಾರೆ, ಬಶೀರ್ ಕಡಂಬು ಮನೆಗೆ ಬಂದಿದ್ದಾರೆ.
ಫಸ್ಟ್ ಬೇರೆ ಕಡೆ ಬಂದಿದ್ದಾರೆ.
ಅಲ್ಲ, ಫಸ್ಟ್ ಸಿಟಿ ಸೆಂಟರ್ ಗೆ ಬರ್ತಾರೆ, ಅಲ್ಲಿ ಹುಡುಗಿ ನೋಡ್ತಾರೆ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇವ್ರು ವಾಪಸ್ ಹೋಗ್ತಾರೆ. ಯಾಕಂದ್ರೆ ನನ್ಗೆ ಹುಡುಗಿ ಇದು ಬೇಡ, ಕೇರಳದವರಾದ್ರೆ ಆಗ್ಬೋದು. ಇಲ್ಲ ಅವರು ಮೂಲತಃ ಕೇರಳದವರು, ಇಲ್ಲಿ ಕುತ್ಕೊಂಡದ್ದು ಮನೆ ಮಾಡಿ ಅಂತ ಯಾರು ಹೇಳ್ತಾರೆ? ಈ ಮಾಣಿ ಶೆಫಿಯನು ಬಶೀರ್ ಹೇಳ್ತಾನೆ. ಇವರು ಎರಡನೇ ಟರ್ಮ್ ಬರುದಾಗಿದೆ ಈ ವಿಟ್ಲ ಬಶೀರ್ನ ಮನೆಗೆ, ಅವಾಗ ಕರೆಸ್ಕೊಳ್ಳುವುದು ಇವರು.
ಅಲ್ಲಿ ವಿಡಿಯೋ ಆಗಿದೆ ಅಂತೀರಾ?
ನಾ ಅಲ್ಲಿ ವಿಡಿಯೋ ಆಗಿದೆ,
ಅಂದ್ರೆ ಅಲ್ಲಿ ಏನೋ ನಡೆದಿದೆ.
ಎಲ್ಲಿ ನಡೆದಿರ್ಬಹುದು, ನಾವು ಅವರ ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ.
ಈಗ ನಾಳೆ ಲಾಯರ್ ಆಗಿ ಲಾಯರ್ ಕೂಡ ಅದೇ ಕೇಳುದು, ವೀಕ್ನೆಸ್ ಆದ್ರೆ ಹೇಗೆ ಅದು ಅಂತಂತಲೇ ಕೇಳುದಲ್ವಾ?
ಹೇಳಿ. ಹೌದೌದು, ಬಶೀರ್ ಕಡಂಬು ಅಂತ, ಬಶೀರ್ ಕಡಂಬು ಅಂತ ಅವನಾಗಿದೆ. ನಾನು ಇವತ್ತು ಹೇಳಿಲ್ವಾ, ಮಡಿಕೇರಿಯಲ್ಲಿ ಒಂದು FIR ದಾಖಲಾಗಿದೆ, ಒಬ್ಬ ಹನಿಟ್ರ್ಯಾಪ್ ಕೆಲಸದಲ್ಲಿ ಕಿಂಗ್ ಪಿನ್ ಇದರದ್ದು ಯೋಧನಿಗೆ ಒಂದು ಹನಿಟ್ರ್ಯಾಪ್.
ಇದರದ ಕಿಂಗ್ ಪಿನ್ ಅವರು.
ಸೆವೆನ್ ಅಕ್ಯೂಸ್ ಅಂತ ಹೇಳಿದ್ರಿ.
ಹಾ ಹಾ ಒಂದು ಬಶೀರ್ ಕಡಂಬು, ಮಾಣಿ
ಒಂದು ಶಫಿಯಾ, ಮೊಹಮ್ಮದ್ ಬಶೀರ್,
ಆಯಿಷಾ ಮಿಶ್ರಿಯಾ,
ಶಫಿಯಾ, ಆಯಿಷತ್ತು ಮಿಶ್ರಿಯಾ ಕೆಪಿ, ಮತ್ತೊಂದು ಜುಬೈದ್ ಅವರ ಅಮ್ಮ,
ಮತ್ತೆ ಕಿಂಗ್ಪಿನ್ ಶಫಿಯಾ.
ಶಫಿಯಾ ಬಶೀರ್, ಮಾಣಿ ಶಫಿಯಾ ಬಶೀರ್.
ಸಫಿಯಾ, ಮಾಣಿ ಸಫಿಯಾ, ಮಾಣಿ ಸಫಿಯಾ, ಕಿಂಗ್ ಪಿನ್ ಇಬ್ರು.
ಏನು ಏನ್ ಆಕ್ಷನ್ ನಾನು ಹೇಳಿಲ್ವಾ, ಒಂದು ವಾರದಿಂದ ಒಬ್ರು ಸಂತ್ರಸ್ತರು ವಿಟ್ಲ ಠಾಣೆಗೆ ಹೋಗ್ತಾ ಇದ್ದಾರೆ.
ರಿಪೀಟ್ ಮಾಡ್ಬೋದಾ?
ಹ ಮಾಣಿ ಶಫಿಯಾ ಬಶೀರ್, ಆಯಿಷತುಲ್ ಮಿಶ್ರಿಯಾ, ಆಯಿಷಾ ಮಿಶ್ರಿಯಾ ಕೆಪಿ, ಅವಳ ಅಮ್ಮ ಜುಬೈದಾ, ಸರಫುದ್ದೀನ್.
ಮಾಲಿ ಶಫಿಯಾ ಆಯಿಷಾ ಮಿಶ್ರಿಯಾ
ಸರಫುದ್ದೀನ್ ಸರಫುದ್ದೀನ್ ಯಾರು ಗೊತ್ತಾ?
ಶಫಿಯಾ
ಈ ಶಫಿಯನ ಗಂಡ, ಸ್ವಂತ ಗಂಡ.
ಮತ್ತೆ ಶಫಿಯಾ ಕಾಸರಗೋಡು
ಶರಫುದ್ದೀನ್. ಮತ್ತೆ ಶಫಿಯಾ ಕೇರಳ ಬ್ರೋಕರ್.
ಕೇರಳ.
ಇವರಿಗೆ ಮೊದ್ಲು ಕೇರಳದ ಹುಡುಗಿಂತ ಪರಿಚಯ ಮಾಡುವಂತವಳು ಈ ಶಫಿಯಾ. ಎರಡು ಶಫಿಯಾ ಇದ್ದಾಳೆ.
ಮಾಣಿ ಶಫಿಯಾ.
ಮತ್ತೆ ಇಬ್ರು ಅಪರಿಚಿತರು. ಯಾಕಂದ್ರೆ ಅಪರಿಚಿತರು
ಸರಸ್ವತಿ ಯಾರ ಗಂಡ? ಯಾವ ಸಂಖ್ಯೆ?
ಮಾಣಿ ಶಫಿಯನ ಗಂಡ.
ಮಾಣಿ ಶಫಿಯಾ.
ಮೇಡಮ್, ಇಲ್ಲಿ ಒಂದು
ಹಾ, FIR ಆದ ನಂತರ ನಿನ್ನೆ ನಾವು NC ಮಾಡುದು, ಮೊನ್ನೆ ಒಬ್ರು ಕಾಲ್ ಮಾಡುದು. ನಾನು ಅವರ ಹೆಸರು ಕೂಡ ರಿವೀಲ್ ಮಾಡಿದ್ದೀನಿ, ಮುಸ್ತಫಾ ಅಂತ. ಇದರಲ್ಲಿ ಆಯಿಷಾ ಮಿಶ್ರಿಯಾ
ಕಮ್ಯುನಿಟಿ ಲೀಡರ್ಸ್ ಅಂತ ಹೇಳಿದ್ರೆ ಅದು ಯಾರು ಮಾಡಿ?
ಯಾರು
ಕಮ್ಯುನಿಟಿ ಲೀಡರ್ಸ್ ಯಾರು?
ಮೇಡಮ್ ಈಗ ಮೇಡಮ್
ಕಮ್ಯುನಿಟಿ ಲೀಡರ್ಸ್ ಅಂದ್ರೆ ಎಲ್ಲ ಇವಾಗ ಬಂದವರದ್ದು ಒಂದು 10-15 ಜನ ಇದ್ರು ಬಶೀರನ್ನು ಕರ್ಕೊಂಡು ಬರುವಾಗ. ಮೊದ್ಲಿಗೆ ಅಲ್ಲಿ ನಾನು ಪುತ್ತೂರಲ್ಲಿ NC ಮಾಡಿಸ್ತೇನೆ. ಕಮ್ಯುನಿಟಿ ಹೆಸರನ್ನು ಇವಾಗ ಹೇಳಿದ್ರೆ ಸುಮ್ನೆ ಅದು ಅವರವರಿಗೆ ತಕರಾರಾಗುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲರ ಹೆಸರು ಕೊಟ್ಟಿದ್ದೀವಿ. ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಕಮ್ಯುನಿಟಿ ಲೀಡರ್ ಬಂದು ನಮ್ಮನ್ನು ತಡೀತಾರೆ ಅವ್ರದ್ದು ಹೆಸರು ಎಲ್ಲರೂ ಕೊಟ್ಟಿದ್ದೀವಿ. ಆ ಭಾಗದವರು ಪುತ್ತೂರು, ವಿಟ್ಲ, ನಮ್ ಕಮ್ಯುನಿಟಿ ಅವರೇ, ನಮ್ ಕಮ್ಯುನಿಟಿ ಅವರು, ರಾಜಕೀಯದವರು ಅಂತಲ್ಲ, ಕಮ್ಯುನಿಟಿ ಲೀಡರ್ಸ್.
ಅಂದ್ರೆ ನಿಮ್ ಕಮ್ಯುನಿಟಿ ಅವರ?
ಅದರಲ್ಲಿ ಕಾಂಗ್ರೆಸ್ನವರು ಇರ್ಬೋದು, ಬಿಜೆಪಿನವರು ಇರ್ಬೋದು, ಯಾರು ಅಂತ ನಮ್ಗೆ ಗೊತ್ತಿಲ್ಲ.
ಮೇಡಮ್ ಈಗ
ಬಂದವರನ್ನ ಹೆಸರನ್ನು ನಾವು ಡಿಪಾರ್ಟ್ಮೆಂಟ್ ಗೆ ಕೊಟ್ಟಿದ್ದೀವಿ.
ಮೇಡಮ್ ಈಗ ಒಂದು ಕನ್ಫ್ಯೂಷನ್, ಇವರು ಸಿಟಿ ಸೆಂಟರ್ಗೆ ಹೋದದ್ದಲ್ಲ, ಸಿಟಿ ಲಾಡ್ಜ್ಗೆ ಹೋದದ್ದು?
ಸಿಟಿ ಲಾಡ್ಜ್ ಅಲ್ಲ, ಸಿಟಿ ಸೆಂಟರ್, ಅದು ಗೊತ್ತುಂಟು, ಯಾಕಂದ್ರೆ ನಿನ್ನೆ ಮಹಜರ್ ಮಾಡಿದ್ದಾರೆ.
ಅಲ್ಲ, ಅದು ಗೊತ್ತಿಲ್ಲ ಈಗ ಹುಡುಗಿ ನೋಡುದಾದ್ರೆ ಫಸ್ಟ್ ಟೈಮ್ ಅವರು ಇಲ್ಲಿಗೆ ಬಂದ್ರು, ಸರಿಯಾ?
ಹೌದೌದು.
ಸೆಕೆಂಡ್ ಟೈಮ್ ಮನೆಗೆ ಒಬ್ಬರೇ ಹೋಗ್ಬೇಕು, ಒಂದು ಮನೆಯವರು ಯಾರಾದ್ರೂ ಹೆಂಗಸರನ್ನು ಕರ್ಕೊಂಡು ಹೋಗ್ಬೋದಲ್ಲ? ಹುಡುಗಿ ನೋಡುವ ಪದ್ಧತಿ ಹಾಗೆ ಅಲ್ವಾ?
ಹೌದು, ಹೆಂಗಸರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಈ ಬಶೀರ್ ಕರೆಯುವುದು, ಬಶೀರ್ ಕರೆಯುವುದು ಇವರನ್ನು.
ಮನೆಯವರನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಇವರಿಗೆ ಒಬ್ಬರು ಬರ್ತಾರೆ, ಇವರು
ಸೆಕೆಂಡ್ ಟೈಮ್ ಬಶೀರ್ ಕರೆಯುವುದು, ಬಶೀರು ಶಫಿಯಾ ಕರೆಯುವುದು.
ಹೌದು, ಸೆಕೆಂಡ್ ಹೌದು, ಬಸ್ಸಿನ ಕರೆಯುವಾಗ ಯಾರಾದ್ರೂ ಅಲ್ಲ, ಒಂದು ಹುಡುಗಿ ನೋಡಿ ಪದ್ಧತಿ ಹೇಗೆ ನಿಮ್ಗೆ ಗೊತ್ತಿಲ್ಲ, ಸ್ವಲ್ಪ ಹೇಳ್ತೀರಾ?
ಏನು ಏನು ಅಂತ ಹೇಳ್ಬೇಕು?
ಒಂದು ಇವರು ಒಂದು ನೋಡಿ ಸಿಂಗಲ್ ಯಾರಾದ್ರೂ ಒಟ್ಟಿಗೆ ಬರ್ಬೇಕು ಈಗ ಬರುವಾಗ, ಯಾರು ಬರ್ಲಿಲ್ಲ.
ಹೌದು, ಹಾ,
ನೆಕ್ಸ್ಟ್ ಟೈಮ್ ಇವ್ರು ಮನೆಗೆ ಹೇಗೆ ಒಬ್ಬರು ಹೋಗ್ತಾರೆ?
ಮನೆಗೆ ಹೋಗುದಂದ್ರೆ ಬಶೀರ್ ಕಡೆ,
ಒಂದು ನಾಲ್ಕು ಎಲ್ಲ ಏನೋ ಒಂದೇ ಒಬ್ಬರು ಹೆಂಗಸರನ್ನು ಒಂದು ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕು ತಾನೆ, ಇವರಿಗೆ ಒಬ್ಬರು ಹೋಗ್ತಾರೆ.
ಬಶೀರ್ ಇವರ ಅಣ್ಣನಿಗೆ ಎಲ್ಲಾನು ವಿಷಯ ಗೊತ್ತು.
ಇವರು
ಇವರು ಅಣ್ಣ, ಇವರ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಷಯ ಗೊತ್ತು.
ಅಣ್ಣ ಗೊತ್ತಿರ್ಬೇಕು, ಬರ್ಬೇಕಲ್ಲ, ಯಾರಾದ್ರೂ ಬರ್ಬೇಕಲ್ಲ. ಇವರು ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರೊಬ್ಬರು ಹೇಗೆ ಬರ್ತಾರೆ?
ಶಫಿಯಾ ಊರು ಗೊತ್ತಿರ್ಲಿಕ್ಕೆ ಶಫಿಯಾ ಇದ್ದಾರೆ.
ಆದ್ರೆ ಕೊನೆಯಲ್ಲಿ ಇವರ ವೀಕ್ನೆಸ್ ಉಂಟು, ಅವರ ಹತ್ರ ಇಟ್ಕೊಳ್ಬೇಕು.
ಶಫಿಯನಿಗೆ ಊರು ಶಫಿ ಅಂದೆ ಅಲ್ವಾ, ಕೇರಳದಿಂದ ಅಂತ ಹೇಳಿ ಕರ್ಕೊಂಡು ಬರುದು.
ಅಲ್ಲ, ಸೆಫಿಯಾ ಯಾರು ಇವರು ಮನೆಯವರು ಬೇಕಲ್ಲ ಮೇಡಮ್, ಇವರ ಸಂಬಂಧಿಕರಲ್ಲ ಸೆಫಿಯಾ.
ಸಂಬಂಧಿಕರು ಮದ್ವೆ ಆಗ್ಲಿಕ್ಕೋಸ್ಕರ ಬೇಕು, ಅದು ಇವರು ಹೋಗ್ಲಿಲ್ಲ.
ಹೌದು, ಅಲ್ಲ, ಹೆಣ್ಣು ನೋಡ್ಲಿಕ್ಕೆ
ಮೇಡಮ್,
ಹಾ
ಬೇಕಲ್ಲ ತಾನೇ.
ಹಾ, ಶುಕ್ರವಾರ ಆಗಿದೆ FIR.
FIR ಆಗಿದೆ. ಅದರಲ್ಲಿ ಸೆಕ್ಷನ್ಸ್ ಎಲ್ಲ ನಾನ್ ಬೇಲೇಬಲ್ ಅಥವಾ
3 sections non bailable.
ಏನು ಮತ್ತೆ?
FIR copy ಉಂಟಾ? 3 ಸೆಕ್ಷನ್ ನಾನ್ ಬೇಲೇಬಲ್ ಹಾಕಿದ್ದಾರೆ. ಎಕ್ಸ್ಟೋರ್ಷನ್ ಹಾಕಿದೀವಿ, ಚೀಟಿಂಗ್ ಹಾಕಿದೀವಿ. ಅದರಲ್ಲಿ ಅರೆಸ್ಟ್ ಅಂದ್ರೆ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೇಕು, ಇನ್ನು ಅರೆಸ್ಟ್ ಆಗ್ಲಿಲ್ಲ. ಅದು ನಮ್ಗೆ ವಿಪರ್ಯಾಸದ ಸಂಗತಿ ಅಂತ ಹೇಳಿ.
ಬಂಟ್ವಾಳ ಶಿಫ್ಟ್ ಆಗ್ಬೇಕು ಕೇಸಿಗೆ?
ಏನ
ಕೇಸಿಗೆ ಬಂಟ್ವಾಳ ಶಿಫ್ಟ್.
ಇಲ್ಲ ಇಲ್ಲ, ವಿಟ್ಲದಲ್ಲೇ ಉಂಟು ಇವಾಗ FIR. But NC ನಿನ್ನೆ ಈ ಕರೆ ಬಂತಲ್ಲ ಬೆದರಿಕೆ, 4 ಜನರದ್ದು ಕರೆ ಬಂದದ್ದು ನಾವು NC ಮಾಡಿಸಿದ್ದು ಬಂಟ್ವಾಳದಲ್ಲಿ. ಇನ್ನೊಂದು ಹೊಸತು, ಯಾಕಂದ್ರೆ ವಿಟ್ಲದವರೇ ಕೊಡುದು. ವಿಟ್ಲಕ್ಕೆ ಹೋದಾಗ ಬೆದರಿಕೆ ಕರೆ ಬಂತುಂಟು, ಇವರಿಗೆ ಕೇಸ್ ವಾಪಸ್ ತಗೊಳ್ಳಿ ಅಂತ ಕೆಲವು ನಾನು ಹೇಳಿದ್ನಲ್ಲ ಮುಖಂಡರು ಕಾಲ್ ಮಾಡ್ತಾರೆ. ಅದಕ್ಕೆ ನಮ್ಮ ವಿಟ್ಲದ ಠಾಣೆ ಪೊಲೀಸರು ಏನ್ ಹೇಳ್ತಾರೆ, ನಿಮ್ಗೆ ಕಾಲ್ ಬರುವಾಗ ನೀವು ಯಾವ ಜೂರಿಸ್ಟಿಕ್ಷನ್ ಅಲ್ಲಿ ಇರ್ತೀರಾ ಅಲ್ಲಿಗೆ ಕೇಸ್ ಕೊಡಿ ಅಂತ. ಇವರು ಇರುವುದು BC road ಅಲ್ಲಿ, ಅದಕ್ಕೋಸ್ಕರ ಅಲ್ಲಿಯೇ ಒಂದು ನಾನು NC ಮಾಡಿಸ್ತೇನೆ. ನಿನ್ನೆ ಅಂದ್ರೆ ಒಂದು 11 ಗಂಟೆಗೆ ಏನಾಗಿದೆ.
ಮುಂದೊಂದು ಕೇಸ್.
ನಮ್ಮ ದಕ್ಷಿಣ ಕನ್ನಡ ಫಸ್ಟ್ ಮುಸ್ಲಿಂ ಕೇಸ್ ಆಗಿದೆ, ಮತ್ತೆ
ಎಸ್ ಎಸ್ ಶೋರ್, ನಾನು ಒಪ್ಕೊಳ್ತೀನಿ.
ನೋಡಲ್ಲಿ.
ಅಲ್ಲ, ಮೊನ್ನೆ ಇವರು ಸ್ಟೇ ಆಗಿದೆ 2 ದಿವಸ.
ಹನಿಟ್ರ್ಯಾಪ್ ಇದರಲ್ಲಿರುವಂತ 7 ಜನರು ಮುಸ್ಲಿಮ್ಸ್ ರೀ. ಇದರಲ್ಲಿರುವಂತ 7 ಅಕ್ಯೂಸ್ಡ್ ಮತ್ತೆ ರಾಕೆಟ್, ಇದೊಂದು ದೊಡ್ಡ ಚೈನ್ ಗ್ಯಾಂಗ್.
ಈ ಮಾಡಿ ತುಂಬಾ ಕೇಸ್ ಇದೆಯಾ?
ಹಾ, ಎಸ್ ಎಸ್
ಖಂಡಿತ
ಗೊತ್ತು. ನಾನು ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತು, ಈ ಮಾಣಿ ಸೆಫಿಯಾ ಲೋಕಲ್ ನಲ್ಲಿ ಎಲ್ರಿಗೂ ಪರಿಚಯ ಉಂಟು. 15ಕ್ಕಲ್ಲ ಜಾಸ್ತಿ ಕೇಸ್ ಇದೆ ಇವರೇ. ಹನಿಟ್ರ್ಯಾಪ್ ಕೇಸ್. ಈ ಹನಿಟ್ರ್ಯಾಪ್ ಇದು ಕಿಂಗ್ ಪಿನ್ ಬಶೀರ್ ಮತ್ತು ಸೆಫಿಯಾ. ನಾನು ಮೊದಲೇ ಅವರ ಹೆಸರಿಗೂ ಒಂದು 9 ಲಕ್ಷ ರೂಪಾಯಿ ಹೋಗಿದೆ, ಶೆಫಿಯಾನ ಹೆಸರಿಗೆ 4.5 ಲಕ್ಷ ರೂಪಾಯಿ ಹೋಗಿದೆ.
ಅವರ ಹೆಸರಲ್ಲಿ ಸಹ ಉಂಟು, ಬಶೀರ್ ಅವರ ಹೆಸರಲ್ಲಿ ಸಹ ಉಂಟು.
ಇವಳಾಗಿದೆ ಈ ಎಲ್ಲಾ ಹುಡುಗಿಯರನ್ನು ಇಟ್ಕೊಂಡು ಇವರನ್ನು ಬ್ಲಾಕ್ ಮೇಲ್ ಮಾಡುದು. ಓಕೆ ಓಕೆ,
ಎಷ್ಟು ಜನರ ಮೇಲೆ ಎಫ್ಐಆರ್ ಆಗಿದೆ?
7 9 ಜನರ ಮೇಲೆ ಟೋಟಲಿ ಆಗಿದೆ. 7 ಜನರನ್ನು ಹೆಸರು ಕೊಟ್ಟಿದ್ದೀವಿ. ಇಬ್ಬರನ್ನು ಪೊಲೀಸ್ನವರು ಹುಡುಕಿ ತಂದ್ರೆ ಇವರು ಐಡೆಂಟಿಫೈ ಮಾಡ್ಕೊಳ್ತಾರೆ. ಒಟ್ಟು 9 ಜನರ ವಿರುದ್ಧ ಎಫ್ಐಆರ್ ಆಗಿದೆ. ಏನು ಇಲ್ಲ ಇಲ್ಲ, ಫ್ಯಾಮಿಲಿಗೆ ಕನೆಕ್ಟ್ ಇಲ್ಲ. ಅಲ್ಲ, ಸಂಬಂಧಿಕರು ಈ ಮಾಣಿ ಶೆಫಿ ಅಂತ ಹೇಳ್ತಾರೆ. ಯಾರು ಇಲ್ಲ, ಅದು ನನ್ಗೆ ಗೊತ್ತಿಲ್ಲ. ಸಂಬಂಧಿಕರ ಅಂತ ಗೊತ್ತಿಲ್ಲ.
ಮೇಡಮ್, ಈಗ
ಏನು ಇಲ್ಲ,
ಈ ರಜಾ
ನಾವು
ರಜಾಕ್ನವರು ನಮ್ದು ಜೂನಿಯರ್. ಎಸ್,
ಅಲ್ಲ, ಇವರ ಫ್ಯಾಮಿಲಿ ಅವರು ಇಬ್ಬರಾದ್ರು ಕುತ್ಕೊಂಡಿದ್ರೆ ಅದಕ್ಕೆ ಆದ್ರೂ
ಇವರ ಫ್ಯಾಮಿಲಿ ಅವರನ್ನು ಅಲ್ಲಿಂದ ಅಲ್ಲಿಗೆ ಒಂದು ಆಲ್ರೆಡಿ NC ಉಂಟು, ಅಲ್ಲಿದ್ದು ಅಕ್ನಾಲೇಜ್ಮೆಂಟ್ ಉಂಟು.
ಅಲ್ಲಿ ಸಹ ಒಂದು ಮೊನ್ನೆ
ಪ್ರೆಸ್ ಮೀಟ್ ಅಲ್ಲಿ ಇಬ್ಬರಾದ್ರು ಕುತ್ಕೊಂಡಿದ್ರೆ ಇವರು ಮುಕ್ತಾರ ಅಂತ ಒಪ್ಕೊಳ್ಬೋದಿತ್ತು. ಫ್ಯಾಮಿಲಿ ಅವರು ಸಹ ಯಾರು ಇಲ್ಲ, ಒಬ್ಬರನ್ನೇ ಕರ್ಕೊಂಡು
ಹೌದು, ಮುಗ್ಧರಲ್ವಾ? ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವಾ ಇವರು? ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತಲ್ವ ಇವ್ರು 40 ಲಕ್ಷ ಕೊಡುದು?
ಅಲ್ಲ, ಇವರ ವಿಷಯ ಫ್ಯಾಮಿಲಿ ಗೊತ್ತಾಗಿ
ಫ್ಯಾಮಿಲಿಗೆ ಗೊತ್ತಾಗುತ್ತೆ ಅಂತ ಹೇಳಿನೇ ಇವರು 40 ಲಕ್ಷ ಕೊಡುದು. ಇವತ್ತು ಇವರು ಹೆದರುದು
44.
ನೆಕ್ಸ್ಟ್ ಸಹ ಅವರ ಫ್ಯಾಮಿಲಿ ಅವರು ಒಬ್ಬರಿಗೆ ರೆಡಿ ಇಲ್ಲ ಇವಾಗ.
ಫ್ಯಾಮಿಲಿಗೋಸ್ಕರ. ಯಾರು ಇಲ್ಲ, ನಿನ್ನೆಲ್ಲರನ್ನು ಕರೆಸಿದ್ದೀವಿ ನಾವು.
ಅವ್ರು ಇಲ್ಲಿ ಅಂದ್ರೆ ಇಬ್ಬರಾದ್ರು ಬರ್ಬೇಕಲ್ಲ, ಅಣ್ಣನೋ ತಮ್ಮನೋ ತಂಗಿನೋ
ಅಲ್ಲ, ಅವ್ರು ಪ್ರೆಸ್ ಮೀಟ್ ಕೇರಳದಿಂದ ಪ್ರೆಸ್ ಮೀಟಿಗೆ ಬರ್ಬೇಕಲ್ಲ, ಇಲ್ಲಿದ್ದೊಂದು ಇಶ್ಯೂ ಅಲ್ಲ, ಅವ್ರಿಗೆಲ್ಲಾನು ವಿಷಯ ಗೊತ್ತು, ಅಲ್ಲಿಗೆ ಬರ್ಲಿಕ್ಕೆ
ಏನಾಗ್ತದೆ? ಅವರು
ಅಲ್ಲಿ ಪೊಲೀಸ್ ಅಂತ ಹೇಳಿದ್ರೆ ಅಲ್ಲಿ ಸಹ ಒಂದು ಎಂಟು ಕೇಸ್ ಮಾಡಿದ್ದಾರೆ ನಿನ್ನೆ ಕೇರಳದಲ್ಲಿ ಸಹ.
ಗೊತ್ತಿಲ್ಲ. ಅದ್ರಲ್ಲಿ ಏನಾಗಿದೆ, NC ಆಗಿದೆ. ಈ ಮಾಣಿ ಶೆಫಿಯಾ ಒಂದು ಕೊಡಿ, ಇದು ನೀವು ಮಾಡ್ಲಿಕ್ಕೆ ಆಗುದಿಲ್ಲ.
ನಾವು ಏನ್ ಮಾಡ್ತಾರೆ?
ಮಾಣಿ ಶೆಫಿಯಾ ಮತ್ತು ಶರಫುದ್ದೀನ್ ಮೇಲ್ ಮಾಡ್ತಾರೆ. ಅವಾಗಾಗಿದೆ ಕೇರಳದಲ್ಲಿ ಅವರೊಂದು NC ಕೊಟ್ಟಿದ್ದು, ಅಲ್ಲಿ ತುಂಬಾ ಪ್ರಾಬ್ಲಮ್ ಉಂಟು, ಅದಕ್ಕೋಸ್ಕರ ಅವರು ಬರ್ಲಿಲ್ಲ. ಅವರು ಬರುದಿಲ್ಲ ಅಂತ ಏನಿಲ್ಲ, ಅವರ ಮನೆಯಲ್ಲೂ ಪ್ರಾಬ್ಲಮ್ ಉಂಟು. ಪ್ರಾಬ್ಲಮ್ ಏನಂದ್ರೆ ಈ ಶಫಿಯಾ ಮತ್ತು ಸರಫ್ ಇಬ್ರು ಅಲ್ಲೇ ಇದ್ದಾರೆ ಅವರ ಮನೆ ಹತ್ರ, ಅದಕ್ಕೋಸ್ಕರ.
ಆರಿಕೋಡು ಸ್ಟೇಷನ್ ಅಲ್ಲಿ ಅದು
ಹಾ, ಅರಿಕೋಡು ಸ್ಟೇಷನ್, ಅವರ ಸ್ಟೇಷನ್ ಅಲ್ಲಿ ಆಲ್ರೆಡಿ ಒಂದು NC ಆಗಿದೆ.
ಅವ್ರ ಮಗಳೇ ಕೇಸ್ ಮಾಡಿ
ಹೌದು, ಬಶೀರ್ ಇವರಿಗೆ ಪ್ರೊಟೆಕ್ಷನ್, ಈ ಗ್ಯಾಂಗ್ ಟೀಮ್ ಉಂಟಲ್ಲ, ಈ ರಾಕೆಟ್, ಇವ್ರಿಗೆ ಪ್ರೊಟೆಕ್ಷನ್. ಈ ಕಮ್ಯುನಿಟಿ ಲೀಡರ್ಸ್ ಬಂದದ್ದು ನಮ್ಮ ಹತ್ರ ಕೇಸ್ ವಾಪಸ್ ತಗೊಳ್ಳಿ ಅಂತ ಹೇಳಿ. ಓಕೆ, ಅಲ್ಲ ಅಲ್ಲ, ಬಶೀರ್ ಅಲ್ಲ, ಬಶೀರನ್ನು ರಕ್ಷಣೆ ಮಾಡ್ಲಿಕ್ಕೆ, ಈ ಆಯಿಷಾ ಮಿಶ್ರನ್ ರಕ್ಷಣೆ ಮಾಡ್ಲಿಕ್ಕೆ, ಕೆಡ್ಕೊಂಡು ರಕ್ಷಣೆ ಮಾಡ್ಲಿಕ್ಕೆ ಒಂದು ಟೀಮ್ ಉಂಟಲ್ವಾ, ಅವರು ಬರುದು ಅಂತ ಹೇಳ್ತಾ ಇರುದು ನಾವು.
ಅವರ ಚೈನ್ ಲಿಂಕ್ ಅಲ್ಲಿ ಇರುವಂತವ್ರು.
ಅದ್ರ ಹೆಸರೆಲ್ಲ ನಾವು ಪೊಲೀಸ್ನವರ ಹತ್ರ ಕೊಟ್ಟಿದ್ದೀವಿ ಆಲ್ರೆಡಿ. ಓಕೆ, ನಿಮ್ಗೆ ಬೇರೆ ಏನಾದ್ರು ಡೌಟ್ ಉಂಟಾ?
First time.
ಏನ್ ಡೌಟ್ ಇಲ್ಲ ಅಲ್ಲ? Okay, thank you.